ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ನಮ್ಮಪ್ಪ ಇರೋವಾಗ ಸ್ವಲ್ಪ ನಾವು ಚೆನ್ನಾಗಿದ್ದಿದ್ದು. ಆಮೇಲೆ ನಮ್ಮಪ್ಪ ತೀರೋಗಿದ್ಮೇಲೆ ತುಂಬ ಕಷ್ಟ. ಹೊಲೆ ಗದ್ದೆ ಎಲ್ಲ ಕೂಲಿ ಮಾಡಿಕೊಂಡು ದೊಡ್ಡವ್ರ ಮನೆಗೆ ಹೋಗಿ ಸಗಣಿ ತಟ್ಟೋದು, ಊಟ ಇಸ್ಕೊಂಡು ತಿನ್ನೋದು. ನಾವು ಹಂಗೆ ಕಾಲ ಜಪ ಮಾಡಿದ್ಮೇಲೆ ಪಕ್ಕ ಅಕ್ಕ ಜನರ ನಮ್ಮ ದೊಡ್ಡಪ್ಪರವರು ಹಿಂಗೆ ನೋಡಕ್ ಬಂದ್ರು ನಮ್ಮ ಯಜಮಾನ್ರು, ಹಂಗೆ ಮದುವೆ ಮಾಡಿಕೊಟ್ಬಿಟ್ರು. ತುಂಬ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿಬಿಟ್ರು. ಆವಾಗ ಕೂಡ ನಮ್ಮ ಅತ್ತೆ ತುಂಬ ಕಾಟೆ ಕೊಟ್ಟರು. ನನ್ನ ತಾಯಿ ಮನೆಗೆ ಹೋಗ್ಬೇಕಾದ್ರೆ ನನ್ನ ಅಲ್ಲಿನ ಯಾರು ನೋಡೋರಿಲ್ಲ, ಮಾಡೋರಿಲ್ಲ. ನಮ್ಮ ಚಿಕ್ಕ ಮಕ್ಕಳು, ನಮ್ಮ ತಮ್ಮಂದ್ರು, ಇನ್ನು ಯಾರು ನೋಡಂಗಿಲ್ಲ ಅಲ್ವಾ ಅಂತ. ಆದರೆ ಸ್ವಲ್ಪ ನಮ್ಮ ಯಜಮಾನ್ರು ಒಳ್ಳೆಯವರು. ಆಮೇಲೆ ಒಂದು ಮಗು ಹುಟ್ಟಿತ್ತು. ನನ್ನ ಮಗುನ ಎತ್ಕೊಂಡು ಮನೆ ಕೆಲಸಗಳು ಮಾಡಬೇಕು, ಅಲ್ಲೂ ಇಲ್ಲಿ ಹೋಗ್ಬೇಕು, ಹಿಂಗೆ ಮಾಡ್ಕೊಂಡೇ ಬಂದೆ. ನಮ್ಮ ಯಜಮಾನ್ರು ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಇವಳು ಸ್ವಲ್ಪ ದೊಡ್ಡವಳೋಗ್ಲು ಇನ್ನೊಂದು ಮಗು ನೇತ್ರ ಅಂತ. ಆ ಮಗು ಹುಟ್ಟಿದ ಮೇಲೆ ನನಗೆ ಮೈಗೆ ಹುಷಾರಿಲ್ಲ. ಹುಟ್ಟಿದ ತಕ್ಷಣನೇ ಹೊಟ್ಟೆನಲ್ಲಿ ಏನೋ ಒಂದು ಇಷ್ಟು ದಪ್ಪ ಗಡ್ಡೆ ಥರ ಬಂದ್ಬಿಟ್ಟಿತ್ತು. ಎಷ್ಟೋ ಡಾಕ್ಟ್ರು ನೋಡಿದ್ರು, ಎಷ್ಟೋ ಈ ಪೂಜೆ ಪುನಸ್ಕಾರ ಈ ಮಾಟ ಮಂತ್ರಗಳೆಲ್ಲ ಮಾಡ್ತಾರಲ್ವ, ಅದೆಲ್ಲ ಹೋಗಿ ನೋಡಿ ಏನೂ ವಾಸನೆ ಆಗಲಿಲ್ಲ. ಏನೋ ಹೇಳಿದ್ರು ಅಮ್ಮ ಅಂತ ಅವರು, ಅಮ್ಮ ನೀನು ಹಿಂಗೆ ಇದ್ರೆ ನಿಮ್ಮ ಯಜಮಾನ್ರು ಬಾರಿ ಮದುವೆ ಮಾಡ್ಕೊತಾರೆ, ನೀನು ಉಳಿಯಲ್ಲ, ಸತ್ತೋಗ್ತೀಯ. ಏಸಪ್ಪನ ಕುಮ್ ಮುಗಿ ನೀನು, ದೇವ್ರು ನಿನ್ಗೆ ಒಳ್ಳೇದು ಮಾಡ್ತಾರೆ, ನೀನು ಉಳಿತೀಯ ಅಂದರು. ಹಂಗೆ ದೇವ್ರನ್ನ ಮುಗಿಕೊಂಡು ಏಸಪ್ಪನ ಮುಗಿತಾ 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 ಹೊಟ್ಟೆನಲ್ಲಿರೋ ಗಡ್ಡೆ ಹೋಗ್ಬಿಡ್ತು. ನಮ್ಮ ಯಜಮಾನ್ರು ಪಕ್ಕ ಹಿಂದೂ, ನಾನು ಪಕ್ಕ ಹಿಂದೂ. ಆಮೇಲೆ ನನ್ನ ಚಿಕ್ಕ ಮಗಳು ಹುಟ್ಟಿದ ಮೇಲೆ ಈ ಥರ ನನಗೊಂದು ಪ್ರಶ್ನೆ ಬಂತು, ನಾನು ಕಷ್ಟ ಹೋಗಿದ್ರೇನೆ ಸಾಕು, ಸರಿಯಾಗಿ ಊಟ ಇಲ್ಲ, ಬಟ್ಟೆ ಇಲ್ಲ, ಕೂಲಿ ಇಲ್ಲ, ಈ ಬಂಗ್ಲಾ ಕೆಲ್ಸಗಳು ಮಾಡಿದ್ರೇನು ಅಷ್ಟೊಂದು ದುಡ್ಡಿಲ್ಲ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಲಾಸ್ಟ್ ನನಗೆ ಊಟ ಏನೋ ಸಿಗ್ತಾ ಇತ್ತು ಸ್ವಲ್ಪ ಸ್ವಲ್ಪ, ಆದ್ರೆ ದುಡ್ಡಿಲ್ಲ. ಆಮೇಲೆ ಹಂಗೇ ದೇವ್ರನ್ನ ಏಸಪ್ಪನ ಮುಕ್ಕೊಂಡು ಬಂದ್ರೆ ಆಮೇಲೆ ನನ್ನ ಮೈ ಹುಷಾರಾಯ್ತು. ನಮ್ಮ ಮಕ್ಕಳು ಸ್ವಲ್ಪ ಬೆಳೀತಾ ಇದ್ರು. ನಮ್ಮ ಮಕ್ಳಿಗೆ ಮದುವೆ ಆಯ್ತು. ಮದುವೆ ಮಾಡಿದ್ರು. ನಮ್ಮ ಯಜಮಾನ್ರು ಚೆನ್ನಾಗಿರೋವಾಗ ಆಕ್ಸಿಡೆಂಟ್ ಆಗಿ ತೀರೋದ್ರು.
ಏನು ಕೆಲಸ ನಿಮ್ಮದು?
ಗಾರೆ ಕೆಲಸ. ನಾನು ಚರ್ಚಿಗೆ ಹೋಗಿದ್ದೆ, ನಾನು ಚೆನ್ನಾಗಿರೋದು. ಅದಕ್ಕೆ ಮುಂಚೆ ನಾನು ತುಂಬ ಕಷ್ಟ ಬಿದ್ದಿದ್ದೀನಿ. ಏನು ಊಟ ಕೂಡ ಸಿಕ್ಕಲ್ಲ, ಬಟ್ಟೆ ಕೂಡ ಇಲ್ಲ, ಆ ಥರ ನಾನಿದ್ದೆ. ಆಮೇಲೆ ಅಮ್ಮ ಮನೆ ಕೆಲಸ ಸಿಕ್ಕಿತು.
ಕೇರಳ ಸ್ಕೂಲ್ ಕಡೆ ನಾನು ಕೆಲಸ ಮಾಡ್ತಾ ಇದ್ದೆ. ಮೂವತ್ತ ಮೂವತ್ತು ರೂಪಾಯಿಗೆ ಮುನ್ನೂರು ರೂಪಾಯಿಗೆ ಈ ಥರ ಮಾಡ್ಕೊಂಡಿದ್ದೆ. ಯಾರೋ ಅಮ್ಮ ತಗೊಂಡು ಬಂದು ಮನೆಗಿಟ್ರು. ಆ ಜನರೇ ಆವಾಗಿನಿಂದ ಮೂವತ್ತು ವರ್ಷಕ್ಕೆ ಮೇಲಿನಿಂದ ಇಲ್ಲೇ ಇದ್ದೀನಿ. ಹೋಗ್ತೀನಿ ಚರ್ಚ್ಗೆ, ಶುಕ್ರವಾರ ಒಂದ್ಸಲಿ ಹೋಗ್ತೀನಿ, ಭಾನುವಾರ ಮಾತ್ರ ಬೆಳಗ್ಗೆ ಹೋಗ್ತೀನಿ. ಪ್ರೇಯರ್ ಮಾಡ್ತಾ ಇರ್ತೀನಿ ಬೆಳಗ್ಗೆ ಐದು ಗಂಟೆಗೆ, ನಾಲ್ಕು ಗಂಟೆಗೆ, ಐದುವರೆಗೆ. ಈ ಲೋಕಕ್ಕೋಸ್ಕರ ಮಾಡ್ತೀನಿ, ಕಾಯಿಲೆ ಹಸ್ತ್ರಿಗೆ ಮಾಡ್ತೀನಿ. ಈ ಥರ ಬೋಧಕರು ಹೇಳಿರ್ತಾರ, ನಿಮಗೋಸ್ಕರ ಏನು ಪ್ರಯತ್ನ ಮಾಡಬೇಡ್ರಿ, ಲೋಕ ಪ್ರಪಂಚದಲ್ಲಿ ಹೆಂಗೋ ಇದ್ದಾರೆಮ್ಮ, ಅವ್ರಿಗೋಸ್ಕರ ನೀವು ಪ್ರಾರ್ಥನೆ ಮಾಡಿದ್ರೆ ದೇವರು ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ ಅಂತ ಮಾಡ್ತೀನಿ. ಆವಾಗ ಮುನೇಶ್ಪುರ ನಮ್ಮ ಮನೆ ದೇವ್ರು ಅಂತ ನಾವು ಮುಗಿತಾ ಇದ್ವಿ. ನಮ್ಮ ಮನೆಗೆ ಪೂಜೆ, ದೇವರುಗಳು ಪೂಜೆ ಮಾಡೋದು, ತೆಂಗಿನಕಾಯಿ ಹೊಡಿ, ನಮ್ಮ ಅಪ್ಪ ಅಮ್ಮ ನಮ್ಮ ಅಜ್ಜಿ ಅವರು ಎಲ್ಲ ಮಾಡಿದ್ದೆ. ಈಗ ಮಾಡಲ್ಲ. ತಿರುಪತ್ತೂರ್ಗೆ ಹೋಗಿದ್ದೆ ಚರ್ಚ್ಗೆ, ತಮಿಳುನಾಡಿಗೆ. ಆಮೇಲೆ ನಾಲ್ಮಾವಡಿ ಒಂದ್ಸಲಿ ಹೋಗಿದ್ದೆ ಅಷ್ಟೇ. ಹ್ಞೂ, ಅಲ್ಲಿ ಬೋಧಕರು ಬರ್ತಾರೆ, ಪಾಸ್ಟ್ರು. ಅಲ್ಲಿ ಇಲ್ಲಿ ಇದು ತುಂಬಾ ದೊಡ್ಡದು ಕಟ್ಟಿದ್ದಾರೆ, ಅದ್ರಿಗೆ ಎಲ್ಲ ಕುಂತ್ಕೊಂಡು ಒಂದ್ ದಿವಸ ಪ್ರಾರ್ಥನೆ ಮಾಡೋದು ಅಷ್ಟೇ. ಇನ್ನೇನಿಲ್ಲ, ಅದೇ ಕೂಲಿನಾಲಿ ಮಾಡ್ಕೊಂಡು ಹಿಂಗೆ ದುಡ್ಕೊಂಡು ತಿನ್ಕೊಂಡಿದ್ದೀವಿ. ಆದ್ರೆ ಒಂದೇ ಒಂದು ಇಲ್ಲ ನಮ್ಗೆ, ನಮ್ಮ ಯಜಮಾನ್ರೇ ತೀರೋದ್ರು.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.